ಯಾವಲವು ಅಂಕಿರ್ಚ್ಕೊಂಡೋಯ್ತಾವೆ.
ಯಾವ ಪೊರ್ಕಿ ಬಡವು ಬಿಡಿ ಗೌಡ್ರೆ.
ಅಲ್ಲಕಲ್ಲ, ಇನ್ನು ಸರಿಯಾಗಿ ಸಡ್ಡೆ ಹಾಕೊಳಕ ಬರಕ್ಕಿಲ್ಲಲ್ಲ, ಈಗಲೇ ಹಿಂಗಾಡ್ತಾವಲ್ಲ ಮುಂದಕ್ಕೆ ಹಂಗಲ್ಲು.
ಅಪ್ಪ ಅಮ್ಮನ ಇಟ್ಕಿದ್ರಲ್ವಾ, ಅವನ್ ಇಟ್ಕಿರವು.
ಏ ಮುದೇವಿ, ನಿನ್ನ ಇದ್ನು ಅವನೇ ಕಣೋ.
ಇಲ್ಲ ಬಿಡ್ಲೇ, ನನ್ನ ಐದಿಲ್ಲ ಕಲ್ಲ. ಹಂಗೇನಾರು ಇದ್ದಿದ್ರೆ ಬುಟ್ಟಿನ ಅವನ್ನ ಚರ್ಮ ಚಮ್ರ ಸುವಾಕ್ಬಿಟ್ಟನು.
ಏಯ್, ನಿನ್ನ ಐದ ನನಗೆ ಗೊತ್ತಾಗಕ್ಕಿಲ್ವಲ್ಲ, ನಿನ್ನ ಐದ್ನು ಅವನೇ ಕಣೋ.
ಲೇ ಮುದೇವಿ, ಹೋಗಿ ಡಾಕ್ಟರ್ ತಾವ ಸರಿಗದ ಅಂತ ನಿನ್ ಕಣ್ಣ ತೋರ್ಸೋಗು. ನೋಡ್ರೆ ಆ ಇಸಿಯ ಬುಡಿ, ನಾಳೆ ಕಲ್ವಾ ಓಟರ್ ಬರೋದು.
ಹೂಕಲ್ಲ, ಈಗ ತಾನೇ ಫೋನ್ ಹಚ್ಚಿದ್ರು, ಟಾಕು ಟೀಕಾಗ್ ಮೂರ್ ಗಂಟೆಗೆ ಸರಿಯಾಗಿ ಬರ್ತಾರಂತೆ. ಮೆರವಣಿಗೆ ಹಂಗೆ ಕಣ್ಣು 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 ಕುಕ್ಕಂಗಿರ್ಬೇಕು. ಹಿಂದೆ ಯಾರು ಮಾಡಿರ್ಬಾರ್ದು, ಮುಂದೆ ಯಾರು ಮಾಡಬಾರ್ದು, ಹಂಗಿರ್ಬೇಕು. ಆ ಎಲ್ರಿಗೂ ಹೇಳಿವ್ರಿ ತಾನೆ?
ಮನೆ ಏನ್ ಹೇಳಿ ಗೌಡ್ರೆ,
ಎಲ್ರು ಬತ್ತೀವಿ ಅಂತ ಹೇಳೋರು ತಾನೆ?
ಗಂಡ್ಸೆಲ್ಲ ಬತ್ತೀನಿ ಅಂದವ್ರೆ, ಆದ್ರೆ
ಯಾಕ್ಲಾ ಸಕನೆ ರಾಗ ಎಳಿತಾ ಇದ್ದಿ?
ಹೆಂಗ್ಸ್ರದ ಎಡವಟ್ ಆಗೋಂಗದೆ ಗೌಡ್ರೆ. ಹಂಗಂತ ಏನೋ ಮನೇಲಿ ಏನೋ ಹೇಳ್ದಂಗಿತ್ತು.
ಹೂ ಕಣೋ, ಹೆಂಗಸ್ರೆಲ್ಲ ಯಾಕೋ ಕೈ ಬಿಟ್ಟೋಗಂಗ್ ಕಾಣ್ತಾ ಇದೆ.
ಮೂರ್ ಕಾಸಿನ ಹೆಂಗಸ್ರು ಅವ್ರು ಹೇಳ್ಬಿಟ್ರು, ನೀವು ಕೇಳ್ಬಿಟ್ರಿ. ಒದ್ದು ಒದ್ದು ಬುದ್ಧಿ ಹೇಳ್ಬೇಕಾಗಿತ್ತು. ನೀವೇನ್ ಗಂಡಸ್ರಲ್ವಾ?
ನಾ ಬಿಟ್ಬಿಡ್ತೀನ ಗೌಡ್ರೆ, ಬರ್ಬೇಕು ಅಂದ್ರೆ ಬರ್ಬೇಕು ಆಟೆಯ ಅಂತ ಹೇಳಿವ್ನಿ. ಆದ್ರೆ ಏನು ಮೀಟಿಂಗು ಅಂತ ಇದ್ರು ಗೌಡ್ರೆ.
ಅದ್ ಯಾವ ಸೀಮೆ ಮೀಟಿಂಗ್ ಅಂತೋ ಅದು ಹೆಂಗಸ್ರಿಗೆ?
ಅದೇ ವಾರ ವಾರ ನಡೆಸ್ತಾರಲ್ಲ ಸ್ವಸಹಾಯ ಸಂಘದ ಮೀಟಿಂಗು, ಅದು.
ಏ ಅಲ್ಲವು ಮಾಡೋದನ್ನ ನಾ ಕಾಣ್ಣ. ಹೋಯ್ತವೆ, ಅಲ್ಟೆ ಹೊಡಿತವೆ, ಸುತ್ತವೆ, ಬತ್ತವೆ. ಏ ಕೆಲ್ಸ ಕದಿಯಕ್ಕೆ ಒಂದ್ ನೆಪ ಸಿಗ್ದಂಗ ಆಯ್ತು ಕಲ. ನೋಡು, ಅದನ್ನ ಒಂದಿನ ಮುಂದಕ್ಕೆ ಹಾಕ ಕೇಳ್ಕೊ.
ಅದ್ನು ಹೇಳ್ದೆ ಗೌಡ್ರೆ, ಬಿಲ್ಕುಲ್ ಆಗಕ್ಕಿಲ್ಲ ಅಂತ ಕುಂತವೆ.
ಹಂಗ ಏಟೊತ್ತಿಕ್ಲ ಮೀಟಿಂಗು?
ಅದು ಮೂರ್ ಗಂಟೆಗೆಯಾ?
ಇದೊಳ್ಳೆ ಸವಾಸ ಆಯ್ತಲ್ಲ. ಓಟ್ನವ್ರು ಬಂದ್ ಹೋದ್ಮೇಲೆ ಮಾಡ್ಕೊಳ್ರಿ ಅಂತ ಹೇಳ್ಬೇಕಾಗಿತ್ತು.
ಅದು ಒಂದೇ ಗೌಡ್ರೆ, ಆಗಕ್ಕಿಲ್ಲ ರೂಲ್ಸ್ ಅಂದ್ಬಿಟ್ರು.
ಇವ್ರೇನ್ ದೊಡ್ಡ ಆಫೀಸರ್ಗಳು, ರೂಲ್ಸ್ ಅಂತೆ ರೂಲ್ಸ್. ಕಳೆದ ಸಲ ಬಂದಾಗ ಓಟ್ನವ್ರ ಹತ್ರ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ. ಈ ಸಲ ಇನ್ನೂ ಹೆಚ್ಚು ಕೀಳವ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ಹೆಂಗಸರು ಎಲ್ಲದಕ್ಕೂ ಕಲ್ಲಾಗ್ತಾ ಕುಂತವ್ರಲ್ಲ. ನಾಳೆಗೆ ಮೀಟಿಂಗ್ ಮಾಡಬಾರ್ದಂತೆ ಹಂಗಂತ ಗೌಡ್ರು ಹೇಳ್ಬಿಟ್ಟವ್ರೆ ಅಂತ ಹೇಳ್ಬಿಡಿ, ಎಲ್ಲ ಸರೋಯ್ತದೆ.
ಅದನ್ನು ಹೇಳ್ದ ಗೌಡ್ರೆ, ಅದಕ್ಕವರು
ಸುಮ್ಕಿರ್ಲ, ಅದೆಲ್ಲ ಗೌಡ್ರ ಮುಂದೆ ಯಾಕ್ಲ ಹೇಳ್ತೀಯ?
ಏ ಏನ್ಲ ಅದು ಬಿಸಿ ಬಿಸಿ ಏನಂತ ಹೇಳಿದ್ರು ಅಂತ ಹೇಳ್ರು.
ಅದೆಲ್ಲ ಬುಡಿ ಗೌಡ್ರೆ, ಈಗ ಯಾಕದು?
ಏಯ್, ನಾ ಈ ಊರ್ ಗೌಡ, ಆರ್ಡರ್ ಮಾಡ್ತಾ ಇದ್ದೀನಿ, ಏನ್ ಹೇಳಿದ್ರು ಅಂತ ಹೇಳ್ರಲ್ಲ.
ಅವರು ನಿಮ್ ಗೌಡನ್ ದ್ಯಾವ್ರ, ಗೌಡಂಗ್ ಹೇಳ್ತಲವ, ಎಂಟ್ ಕೈಯವ ಹಂಗನ್ಬಿಟ್ರು ಗೌಡ್ರೆ.
ಎಲ್ಲ ಇವ್ರ ನಂಗೆ ಹಿಂಗ ತಿರುಗಿ ಮಾತಾಡ್ಬಿಟ್ರ ಹೆಂಗಸ್ರು.
ಏನ್ ಮಾಡೋದ್ ಗೌಡ್ರೆ, ನನ್ ಮಾತೇ ಕೇಳಂಗಿಲ್ಲ. ನನ್ನ ಮಗನ ಪೇಟೆ ಶಾಲೆಗೆ ಸೇರ್ಸ್ ಬಂದವಳೆ. ನಾನ್ ಕುಡಿಯಕ್ ದುಡ್ಡು ಕೇಳಿದ್ರೆ ಕೊಡಲ್ಲ ಅಂತಾಳೆ. ಪೇಟೆ ಶಾಲೆಗೆ ದುಡ್ಡ ಸುರಿದು ಬಂದವಳೆ.
ಎಲ್ಲಿತ್ತಂತೂ ಆ ಪಾಟಿ ದುಡ್ಡು?
ಅದನ್ ಕೇಳಿದ್ರೆ ಸಂಘದಾಗೆ ಸಾಲ ತಗೊಂಡೆ ಅಂತ ಹೇಳ್ತಾಳೆ.
ಅಷ್ಟೇ ಅಲ್ಲ ಗೌಡ್ರೆ, ಮೊನ್ನೆ ಸಂಘದ ಸಭೆ ತಾವಕ್ಕೆ ಓಟವ್ರು ಬಂದಿದ್ರಂತೆ, ದುಡ್ಡು ಕೊಡ್ತೀನಿ ಅಂದ್ರೆ ಬೇಡ ಅನ್ಬಿಟ್ಟವೆ.
ಮನೆ ಬಾಗಲ್ ತಾವ್ ಬಂದ್ ದುಡ್ಡ ಒದ್ದೋಡ್ಸವೆ, ಹುಚ್ಚು ಅವಕ್ಕೆ.
ಲೇ, ಇನ್ನೊಂದು ಹೊಸ ಸುದ್ದಿ ಕಿವಿ ಬಿತ್ತು ಕಲ. ಇವರೇ ಹಸ ಬೇರೆ ಸಾಕ್ತಿವಿ ಅಂತ ಹೊಂಟವ್ರಂತೆ, ಹಸಿನ್ ತಿಂಡಿನೂ ಇವರೇ ಮಾಡಕ್ ಹೊಂಟವ್ರಂತೆ.
ಹೌದು ಗೌಡ್ರೆ, ಮಿಷಿನ್ಗೂ ಆರ್ಡರ್ ಕೊಟ್ಬಿಟ್ಟವ್ರಂತೆ.
ಏಯ್, ಅದ್ ಹಳೆ ಸುದ್ದಿ ಆಯ್ತು ಕೇಳ, ಹೊಸ ಸುದ್ದಿ ಹೇಳ್ತೀನಿ ಕೇಳಿ ಗೌಡ್ರೆ. ನಮ್ಮೂರ್ ಕೆರೆ ಭಾರಿ ದೊಡ್ಡದಲ್ವಾ, ಹೂಳು ತುಂಬ್ಕೊಂಡ್ಬಿಟ್ಟೈತೆ. ಉದ್ಯೋಗ ಖಾತ್ರಿ ಯೋಜನೆ ನಡಿಯಾಗೆ ಆ ಹೂಳ್ನ ಇವೇ ಎತ್ತವಂತೆ.
ಇದು ಎಲ್ಲರ ಉಂಟ ಅಲ್ಲ, ಹೆಣ್ಣು ಗಂಡು ಅಂತ ಯಾಕಾಯ್ತು ಹೇಳು? ಹುಚ್ಚು ಹುಚ್ಚು ಕಲ ಅವ್ರಿಗೆ. ನಾನ್ ತಿಳಿತೇನೆ, ನಮ್ಮ ಊರಿಗೆ ಯಾರೋ ಮಾಟ ಮಾಡಿಸ್ಬಿಟ್ಟವ್ರ ಕಲ.
ಹಂಗಲ್ಲ ಗೌಡ್ರೆ, ಮಲ್ನಾಡ್ ಸೀಮೆನಲ್ಲಿ ನಾಲ್ಕೈದು ಸಂಘಗಳು ಸೇರ್ಕೊಂಡು ಈ ಕೆಲಸ ಮಾಡೋರಂತೆ. ಅವ್ರು ಮಾಡೋರೆ ನಾವು ಮಾಡ್ತೀವಿ ಅಂತ ಹುಚ್ಚೆತ್ ಕುಣಿತಾವೆ ಇವು.
ಹಂಗ ಹಿಂಗೆ ಬಿಟ್ರೆ ಸರಿ ಹೋಗಕ್ಕಿಲ್ಲ.
ಹ್ಮ್,
ಇದಕ್ಕೇನಾರ ನಾವು ಸಖತ್ ಪ್ಲಾನ್ ಮಾಡ್ಲೇಬೇಕು ಕಲ. ಹ್ಮ್ ಹಾ, ಒಂದ್ ಕೆಲ್ಸ ಮಾಡುವ, ನಾ ಹೇಳ್ದಂಗ್ ಕೇಳ್ರಿ ನೀವೇ.
ಕೇಳ್ತೀವಿ
ನಾವೆಲ್ಲ ಸೇರ್ಕೊಂಡು ಒಂದು ಕೆರೆ ಸಂಘ ಅಂತ ಮಾಡ್ಬಿಡವ.
ಹೋಗೋಡ್ರೆ.
ಆಮೇಕೆ ಹೇ ಹತ್ರ ಬರ್ಲಿ.
ಆ ಹಿಂಗ್ ಮಾಡಿದ್ರೆ ಹಿಂಗೆ
ಭಾರಿ ಚೆನ್ನಾಗಿದೆ ಕೊಡ್ರೆ.
ಈ ವಿಷಯ ನಮ್ ತಾವೇ ಇರ್ಬೇಕು, ಯಾರಿಗೂ ತಿಳಿಬಾರ್ದು ಏನೋ.
ಯಾಕ ಸುದ್ದಿ ಕೇಳ್ದ್ಯಾ?
ಯಾವ ಸುದ್ದಿನೇ?
ನಮ್ ಗೌಡ್ರು ಅದೇನೋ ಕೆರೆ ಸಂಘ ಮಾಡ್ತಾವ್ರಂತೆ, ನಿನ್ನೆ ಮೀಟಿಂಗು ಇತ್ತಂತೆ.
ಏನು ಕೆರೆ ಸಂಘವಾ?
ಹ್ಮ್,
ಹೂಳೆತ್ತ ಕೆಲ್ಸ ನಮ್ ಸಂಘಕ್ಕೆ ಸಿಕ್ಕಿದ್ಯಲ್ವಾ, ಅದಕ್ಕೆ ಎಲ್ಲೋ ಅವರು ನಮ್ ಜೊತೆ ಸೇರಿ ಕೆಲ್ಸ ಮಾಡಕ್ಕೆ ಏನೋ ಪ್ಲಾನ್ ಮಾಡ್ತಿರ್ಬೋದು. ಹೋಗ್ಲಿ ಬಿಡು, ಒಂದ್ ಕೈ ಸೇರೋದ್ಕಿಂತ ಎರಡ್ ಕೈ ಸೇರಿದ್ರೆ ಲೇಸಲ್ವೇ?
ಅದ್ ಹಂಗಲ್ಲ ಕಣಕ್ಕ, ಒಳೊಳಗೆ ಏನೋ ಮಸ್ಲತ್ ನಡೀತಾ ಐತೆ.
ಹೌದಾ? ಯಾರ್ಯಾರು ಸೇರಿದ್ರಂತೆ?
ಅಗೋ ಅವರೇ ಬಂದ್ರು. ಬನ್ನಿ ಬನ್ನಿ ಸಕ್ನಿ ಗೌಡ್ರೆ, ನಿನ್ನೆ ಏನೋ ಮೀಟಿಂಗ್ ಇತ್ತಂತೆ, ಆ ಮೀಟಿಂಗ್ಗೆ ನೀವು ಹೋಗಿರ್ಬೇಕಲ್ಲ.
ಅಕ್ಕ, ದೊಡ್ಡವ್ರ ಸಮಾಚಾರ ನಮ್ಗೆ ಯಾಕೆ? ಹೋಗಿ ಹೋಗಿ.
ಏ, ಅದೇನ್ ನಡೀತು ಅಂತ ಹೇಳ.
ಅದು
ಅದೇನಂತ ಹೇಳ.
ಅದೇನೋ ಕೆರೆ ಸಂಘ ಮಾಡ್ತಾವ್ರಂತೆ. ಮೇಲಟ್ಟಿ ಯಜಮಾನ್ರು, ಕೆಳಗಟ್ಟಿ ಗೌಡ್ರು ಎಲ್ಲ ಸೇರಿ ಮೀಟಿಂಗ್ ಮಾಡೋರೆ.
ಅಂತೂ ಒತ್ತುವರಿ ಕುಳುಗಳೆಲ್ಲ ಸೇರಿದ್ದು ಅಂತಾಯ್ತು. ಏನು ಕೆರೆ ಒತ್ತುವರಿ ಮಾಡೋ ಸಂಘ ಅದು?
ಅಯ್ಯ ಎಲ್ಲದಕ್ಕೂ ಅಡ್ಡ ಮಾಡ್ತಾ ಇರ್ತೀರಲ್ಲ ನೀವು. ಏನೋ ಎಲ್ಲ ಸೇರ್ಕೊಂಡು ನಮ್ಗೆ ಒಳ್ಳೇದ್ ಮಾಡ್ತಾವ್ರೆ. ಆ ಕೆರೆ ಅಂಗಳದಾಗೆ ನಾವುಗಳೆಲ್ಲ ಬೆಳೆ ಬೆಳಿಲಿ ಅಂತ ನಮ್ಗೆ ಒಂದೊಂದ್ ಎಕರೆ ಜಾಗ ಕೊಡ್ತಾವ್ರಂತೆ.
ಹೂಳೆತ್ತದ್ ಬೇಡ್ವಂತ?
ಸ್ವಲ್ಪ ದಿನ ಅಟೆಯ ಬೆಳೆ ಕೈಗೆ ಬಂದ್ಮ್ಯಾಗೆ ತೆಗೀಲಿ ಅಂತವ್ರೆ. ಬೇಕಾದ್ರೆ ಆ ಟೈಮ್ಗೆ ಕೆರೆ ಸಂಘದವ್ರೆ ತೆಗಿಸ್ತಾರಂತೆ.
ಯಾವತ್ತಿಂದ ಸಂಘ ಮಾಡ್ತಾರಂತೆ?
ನಾಳೆ ಮಂತ್ರಿಗಳು ಓಟ್ ಕೇಳಕ್ ಬಂದಾಗ ಸಂಘ ಓಪನ್ ಮಾಡ್ತಾರಂತೆ. ನಮ್ಗೆ ಯಾಕೆ ದೊಡ್ಡವ್ರ ಸಮಾಚಾರ.
ಅಂತೂ ನಾವು ಹೂಳೆತ್ತದ್ನೇ ತಪ್ಸಕ್ಕೆ ಮಾಡಿರುವಂತ ತಂತ್ರ ಅಂತಾತು. ಎಲ್ಲಾ ಸೇರಿ ಕೆರೆ ಒತ್ತುವರಿ ಕಾಯಂ ಮಾಡೋ ಉಪಾಯ ಮಾಡಾರ.
ಅದ್ ಹಂಗಲ್ಲ ಶಿವಮ್ಮ, ನಮ್ಮೂರ್ಗಿರೋದು ಒಂದೇ ಕೆರೆ, ಈಗ ಅದು ಹೋಗ್ಬಿಟ್ರೆ?
ಇಲ್ಲ, ಅದನ್ನಾಗಕ್ ಬಿಡಬಾರ್ದು. ಎಲ್ಲಾರು ಸೇರಿ ಅದನ್ನ ತಡಿಯೋಣ. ನಮ್ ಸ್ವಸಹಾಯ ಸಂಘದ್ದು ಶಕ್ತಿ ಏನಂತ ತೋರ್ಸೋಣ. ಇವತ್ ಸಂಜೆನೆ ಒಂದ್ ಮೀಟಿಂಗ್ ಮಡಗಿ ಎಲ್ಲಾರು ಸೇರಿ ಒಂದ್ ತೀರ್ಮಾನಕ್ ಬರೋಣ.
ಆಯ್ತಕ್ಕ, ಹಂಗೆ ಮಾಡು, ನಾನು ಎಲ್ರಿಗೂ ಹೇಳ್ತೀನಿ.
ಬರ್ಬೇಕು ಬರ್ಬೇಕು, ಬನ್ನಿ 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 ಬನ್ನಿ, ಇರಿ ಇರಿ, ಬನ್ನಿ ನೀವು ಬನ್ನಿ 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 ಬನ್ನಿ, ನಮಸ್ಕಾರ, ಬನ್ನಿ ಮಂತ್ರಿಗಳೇ, ಬನ್ನಿ ಬನ್ನಿ. ನೋಡಿ, ನಮ್ಮ ಹಳ್ಳಿಗೆ ನಮ್ಮ ಮಂತ್ರಿಗಳು ಬಂದ್ಬಿಟ್ಟವ್ರೆ, ದೊಡ್ಡ ಮನಸ್ಸು ಮಾಡಿ. ನಮ್ಮ ಮಂತ್ರಿಗಳು ಭಾರಿ ಒಳ್ಳೆಯವರು, ಬಹಳ ಒಳ್ಳೆಯವರು, ತುಂಬಾ ಒಳ್ಳೆಯವರು, ತುಂಬಾ ತುಂಬಾ ತುಂಬಾನೇ ಒಳ್ಳೆಯವರು.
ನೋಡಿ ನೋಡಿ ಗೌಡ್ರೆ ಗೌಡ್ರೆ, ನನಗೆ ಟೈಮ್ ಇಲ್ಲ, ಬೇಗ ಕಾರ್ಯಕ್ರಮ ಶುರು ಮಾಡಿ.
ಆ ನೋಡ್ರಪ್ಪ, ಪ್ರಾರ್ಥನೆ ಮಾಡೋರು ಸ್ವಾಗತ ಮಾಡೋರು ಯಾರಾದ್ರೆ ಬರ್ರಿ ಬರ್ರಿ.
ಗೌಡ್ರೆ, ಮೊದಲೇ ಹೇಳಿದಾಗೆ ನಾನು ಹತ್ತಾರು ಕಡೆ ಹೋಗ್ಬೇಕು. ಮೊದಲು ನಾನು ಮಾತಾಡ್ತೀನಿ, ಆಮೇಲೆ ನೀವು ಸ್ವಾಗತನೋ ಪ್ರಾರ್ಥನೆ ಏನಾದ್ರೂ ಮಾಡ್ಕೊಳ್ಳಿ.
ಹ ಆಯ್ತು, ಮಾತಾಡಿ.
ನನ್ನ ಬಂಧುಗಳೇ, ಇವತ್ತು ಈ ಊರಿನ ದೊಡ್ಡ ಮನುಷ್ಯರ ದೊಡ್ಡ ಮನಸ್ಸಿಂದ ಈ ಕೆರೆ ಸಂಘ ಆಗ್ತಾ ಇದೆ.
ಕೆರೆ ಸಂಘ ಬೇಡ, ಅದು ಕೆರೆ ಸಂಘ ಅಲ್ಲ ಸ್ವಾಮಿ, ಕೆರೆ ಒತ್ತುವರಿ ಮಾಡೋರ್ ಸಂಘ.
ಓ ಯಾಕಮ್ಮ ಮಾತಾಡ್ತೀಯ ಸುಮ್ಕೆರಮ್ಮ, ಒಳ್ಳೆ ಕೆಲಸ ಹಾಕ್ಬೇಕಾದ್ರೆ ಹಿಂಗೆಲ್ಲ ಹರ್ಕತ್ ಮಾಡಬಾರ್ದು. ಅದಕ್ಕೆ ಹೇಳೋದು ಹೆಣ್ಮಕ್ಳು ಬುದ್ಧಿ ಇಲ್ಲ ಅಂತ. ಸುಮ್ನೆ ಬಾಯಿ ಮುಚ್ಕೊಂಡ್ ಕೂತ್ಕೊಳ್ಳಿ. ಹಾ ಹೇಳಿ.
ಧಿಕ್ಕಾರ ಧಿಕ್ಕಾರ ಕೆರೆ ಸಂಘಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೆರೆ ಒತ್ತುವರಿ ಮಾಡೋರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೆರೆ ಸಂಘಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೆರೆ ಒತ್ತುವರಿ ಮಾಡೋರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೆರೆ ಸಂಘಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೆರೆ ಒತ್ತುವರಿ ಮಾಡೋರಿಗೆ ಧಿಕ್ಕಾರ.